ಇವತ್ತು ಮುಳಬಾಗಿಲಿನಲ್ಲಿ ಏನು ಕೇಂದ್ರ ಸರ್ಕಾರದ ಆಶಯದಂತೆ, ಇವತ್ತು ಮೋದಿ ಸರ್ಕಾರದ ಏನು ಮೋದಿ ಅವರ ಆಶ್ವಾಸನೆಯಂತೆ ಪ್ರತಿ ಪ್ರತಿಯೊಬ್ಬರಿಗೂ ಕೂಡ ಕಡಿಮೆ ದರದಲ್ಲಿ ಅಕ್ಕಿ ಸಿಗಬೇಕು ಅಂತಕ್ಕಂಥ ಯೋಚನೆಯ ಮೇಲೆ ಇವತ್ತು ಭಾರತದ ಅಕ್ಕಿ ಅಂತಕ್ಕಂಥದ್ದು ಭಾರತ್ ರೈಸ್, ಇಂಡಿಯಾ ರೈಸ್ ಅಂತ ಹೇಳ್ಬಿಟ್ಟು ಏನು ಕಾರ್ಯಕ್ರಮ ನಿನ್ನೆ ಮೊನ್ನೆ ಉದ್ಘಾಟನೆ ಆಯಿತು. ಆ ಒಂದು ಅಕ್ಕಿಯು ಇವತ್ತು ಮುಳಬಾಗಿಲು ಪಟ್ಟಣದಲ್ಲಿ ಕೆ ಬೈಪಲ್ಲಿ ರಸ್ತೆ ಜಮಿನಿ ಫೋಟೋ ಸ್ಟುಡಿಯೋ ಪಕ್ಕದಲ್ಲಿ ಇವತ್ತು ಡಿಸ್ಟ್ರಿಬ್ಯೂಷನ್ ಆಗ್ತಾ ಇದೆ. ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಇಲ್ಲಿ ಈ ಕಾರ್ಯಕ್ರಮ ಚಾಲನೆ ಆಗ್ತದೆ. ಆ ಚಾಲನೆಗೆ ತಾಲೂಕಿನ ಎಲ್ಲ ಬಿ ಜೆ ಪಿ ಮುಖಂಡರು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ, ಸಾರ್ವಜನಿಕರು ಕೂಡ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಬಂದು ಈ ಕಾ ಈ ಒಂದು ಅಕ್ಕಿಯನ್ನ ತಗೊಂಡು ತಾವು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಜನತೆಯಲ್ಲಿ ವಿನಂತಿಸ್ಕೊಳ್ತೇನೆ. ಇನ್ನು ಮುಂದೆ ಎಲ್ಲ ಗ್ರಾಮಗಳಿಗೂ ಕೂಡ ಸಿಗತ್ತೆ, ಎಲ್ಲ ವಿ ಎಸ್ ಎಸ್ ಎನ್ ಸೊಸೈಟಿಗಳಲ್ಲಿ ಮತ್ತು ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ಅಂಗಡಿಗಳು ಕೂಡ ಸಿಗತ್ತೆ. ಅವರು ಒಬ್ಬರು ಬಂದು ಒಬ್ಬರಿಗೆ ಹತ್ತು ಕೆ ಜಿ ರೀತಿಯಲ್ಲಿ ಒಬ್ಬರು ಒಂದು ಅವರ ಹೆಸರು ಕೊಟ್ಟು ಫೋನ್ ನಂಬರ್ ಕೊಟ್ಟು ಆ ಹತ್ತು ಕೆ ಜಿ ಅಕ್ಕಿಯನ್ನು ಈ ಇನ್ನೂರ ತೊಂಬತ್ತು ರೂಪಾಯಿ ಕೊಟ್ಟು ತಗೊಂಡು ಹೋಗ್ಬೋದು ಅಂತಕ್ಕಂಥ ಮಾತನ್ನ ಹೇಳ್ತೇನೆ.
ಎಷ್ಟು ಬಂದಿದೆ ಸರ್ ಈಗ?
ಈಗ ಮೂವತ್ತು ಟನ್ ಬಂದಿದೆ. ನಮಗೆ ಎಷ್ಟು ಬೇಕಾದರೂ ಕೂಡ ಸಫಿಷಿಯೆಂಟ್ ಸ್ಟಾಕ್ ಬರ್ತದೆ. ಎಲ್ಲೂ ಕೂಡ ಅಕ್ಕಿ ಅಭಾವದಿಂದ ಯಾರೂ ಕೂಡ ಏನು ಮಾರ್ಕೆಟಲ್ಲಿ ಇದನ್ನ ಬ್ಲಾಕ್ ಮಾಡಿ ಒಂದು ರೀತಿಯಲ್ಲಿ ಮಾಡುವಂಥ ಇದನ್ನ ತಡೆಗಟ್ಟಬೇಕು. ಹಣದುಬ್ಬರವನ್ನು ಕಡಿಮೆ ಮಾಡಬೇಕು. ಕಡಿಮೆ ರೇಟ್ಗೆ ಎಲ್ಲ ಸಾರ್ವಜನಿಕರು ಕೂಡ ಸಿಗಬೇಕು ಅಂತಕ್ಕಂಥ ಯೋಚನೆಯಲ್ಲಿ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಇದೊಂದೇ ರೀತಿ ಬೇರೆ ಇದೆಯಾ?
ಈ ಈಗ ಸದ್ಯಕ್ಕೆ ಅಕ್ಕಿ ಬಂದಿದೆ. ಮುಂದೆ ಬೇಳೆ, ಮ ಉದ್ದಿನ ಬೇಳೆ, ಕಡಲೆಬೇಳೆ, ಕ ಗೋಧಿ ಹಿಟ್ಟು, ಎಲ್ಲ ರೀತಿಯ ಏನು ಮನೆಗೆ ಏನೇನು ಬೇಕಾಗತ್ತೆ ಅದೆಲ್ಲ ವಸ್ತುಗಳು ಕೂಡ ಇನ್ನು ಮುಂದೆ ಸಿಗತ್ತೆ.
ಈಗ ಮೂರು ಕಾಲಕ್ಕೆ ಬರಬೇಕಲ್ಲ.
ಮೂರು ಕಾಲಕ್ಕೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಕೂಡ ಈ ಒಂದು ಏನು ಅಕ್ಕಿಯನ್ನ ತಗೊಂಡು ಹೋಗ್ಬೋದು ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಜಾಗ ಎಲ್ಲಿದೆ ಅಂತಂದ್ರೆ ಜನೌಷಧಿ ಕೇಂದ್ರದ ಮುಂದೆ ಕೆ ಬೈಪಲ್ಲಿ ರಸ್ತೆಯಲ್ಲಿ ಇರ್ತಕ್ಕಂಥ ಜನೌಷಧಿ ಕೇಂದ್ರ ಮತ್ತು ಜಮಿನಿ ಸ್ಟೋ ಫೋಟೋ ಸ್ಟುಡಿಯೋ ಮುಂದ್ಗಡೆ ಎಸ್ ಎನ್ ಆರ್ ಕಾಂಪ್ಲೆಕ್ಸ್ ಅಲ್ಲಿ ಆಗ್ತಾ ಇದೆ. ಇವತ್ತು ಜನೌಷಧಿ ಕೇಂದ್ರದ ಮುಂದೆ ನಾವು ನಿಂತಿದ್ದೇವೆ. ಆ ಜನೌಷಧಿ ಮುಂದೆನೆ ಈ ಭಾರತದ ಅಕ್ಕಿ ಕೂಡ ಸಿಗ್ತದೆ. ಎಲ್ಲರೂ ಜನರು, ಸಾರ್ವಜನಿಕರು ಉಪಯೋಗಿಸ್ಕೋಬೇಕಾಗಿ ಪ್ರಾರ್ಥಿಸ್ಕೊಳ್ತೇವೆ.